ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಲೀಬ್ರಾ ತುಲಾರಾಶಿಯವರಿಗೆ ಫೆಬ್ರವರಿ ಮಂತಲ್ಲಿ ಏನು ಬರ್ತಾ ಇದೆ, ಏನು ಬೆಳವಣಿಗೆಗಳು ಆಗ್ತಾ ಇದೆ ಅಂತ ನೋಡೋಣ. ಫೆಬ್ರವರಿ ಹೇಗಿದೆ ಅಂತ ಕೂಡ ನೋಡೋಣ. ಅವರಿಗೆ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ ತುಲಾರಾಶಿಯವರಿಗೆ? ತುಲಾರಾಶಿಯವರಿಗೆ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ ಅಂತ ನೋಡೋಣ. ಫೆಬ್ರವರಿ ತಿಂಗಳಲ್ಲಿ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ? ನಿತ್ಯಾನಂದ ಪ್ರಭುಗಳ ಆಶೀರ್ವಾದ ಸಿಗ್ತಾ ಇದೆ. ನಿತ್ಯಾನಂದ ಪ್ರಭುಗಳ ಆಶೀರ್ವಾದ ಸಿಗ್ತಾ ಇದೆ. ಯಮುನಾದೇವಿಯ ಆಶೀರ್ವಾದ ಸಿಗ್ತಾ ಇದೆ. ಇಂದ್ರದೇವರ ಆಶೀರ್ವಾದ ಸಿಗ್ತಾ ಇದೆ. ಧನ್ವಂತರಿಯ ಆಶೀರ್ವಾದ ಸಿಗ್ತಾ ಇರುವಂಥದ್ದು. ಲಾರ್ಡ್ ಕಪಿಲ್ ಅವರ ಆಶೀರ್ವಾದ ಸಿಗ್ತಾ ಇದೆ. ತುಂಬ ಬ್ಲೆಸ್ಸಿಂಗ್ಸ್ ತುಲಾರಾಶಿಯವರಿಗೆ ಈ ಫೆಬ್ರವರಿ ಮಂತಲ್ಲಿ ಸಿಗ್ತಾ ಇರುವಂಥದ್ದು. ಶೇಷನಾಗ ಕಡೆಯಿಂದನೂ ಕೂಡ ಒಂದು ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರುತ್ತೆ. ತುಂಬ ದೊಡ್ಡ ಮಟ್ಟಿಗೆ ಬ್ಲೆಸ್ಸಿಂಗ್ಸ್ ಇದೆ, ತುಂಬ ದೊಡ್ಡ ಮಟ್ಟಿಗೆ ಯಶಸ್ಸಿದೆ. ಒಂದು ಒಳ್ಳೆ ವಿಚಾರವಾಗಿ ದೇವರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ ನೀವು. ಒಂದು ಡಿವೈನ್ ಸಪೋರ್ಟ್ ನಿಮ್ಮ ಮೇಲೆ ಇರುತ್ತೆ. ಟ್ರಾವೆಲಿಂಗ್ ಮಾಡುವಂಥದ್ದು ಇದೆ. ಒಂದು ಒಳ್ಳೆ ರೀತಿಯ ನೀರಿನ ವಿಚಾರದಲ್ಲಿ ಯೋಚನೆಗಳು ಮಾಡ್ತಾ ಇರ್ಬೋದು. ವ್ಯಾಪಾರದಲ್ಲಿ ಮೀನಿನ ವ್ಯಾಪಾರದವ್ರಿಗೆ ತುಂಬ ಚೆನ್ನಾಗಿ ವ್ಯಾಪಾರಗಳು ಆಗುವಂಥದ್ದು ಇದೆ. ಮತ್ತು ಇಂದ್ರದೇವನ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಇಂದ್ರದೇವರಿಂದ ನಿಮಗೆ ಆಲ್ಮೋಸ್ಟ್ ಒಂದು ಪದವಿ ಸಿಗುವಂಥದ್ದು, ಒಂದು ಹೊಸ ಜಾಬ್ ಸಿಗುವಂಥದ್ದು. ಮತ್ತು ನಿಮ್ಮ ಮೇಲೆ ಯಾರೋ ಇಲ್ಲಿ ಕೆಟ್ಟ ದೃಷ್ಟಿಗಳು ಇರ್ಬೋದು, ಅದೆಲ್ಲವೂ ಕೂಡ ನಿವಾರಣೆ ಆಗೋದ್ರಲ್ಲಿ ಇದೆ. ಬಟ್ ಹುಷಾರಾಗಿರಿ, ನಿಮ್ಮ ಮೇಲೆ ತುಂಬ ಜನ ಕಣ್ಣಿಟ್ಟಿದ್ದಾರೆ. ನೀವು ಯಾವ ಥರ ಇದ್ದೀರಾ, ಏನು ಮಾಡ್ತಾ ಇದ್ದೀರಾ, ಹೇಗಿದ್ದೀರಾ ಅನ್ನೋದು ತುಂಬಾ ಇದೆ. ಆರೋಗ್ಯದ ಕಡೆ ಗಮನನ ಕೊಡಿ. ಆರೋಗ್ಯದ ವಿಚಾರವಾಗಿ ಏನೇ ಸಮಸ್ಯೆಗಳಿದ್ರೂ ಕೂಡ ಧನ್ವಂತರಿ ಆಶೀರ್ವಾದ ಇರೋದ್ರಿಂದ ನಿಮಗೆ ಯಾವುದೇ ರೀತಿ ತೊಂದರೆಗಳಾಗುವುದಿಲ್ಲ. ಅವರ ಆಶೀರ್ವಾದ ಇದೆ. ಒಂದು ಕಂಟಕದಿಂದ ಪಾರು ಕೂಡ ಆಗಿರ್ಬೋದು ನೀವು. ಈ ಮಂತಲ್ಲಿ ಆಗುವಂಥದ್ದು ಇದೆ. ಫೆಬ್ರವರಿ ತಿಂಗಳಲ್ಲಿ ಒಂದು ಆರೋಗ್ಯದ ವಿಚಾರವಾಗಿ ತುಂಬ ಯಶಸ್ಸಿದೆ. ಆರೋಗ್ಯದಲ್ಲಿ ಒಂದು ಏರುಪೇರುಗಳಾಗುವಂಥ ಸಂದರ್ಭಗಳಿದ್ರೂ ಕೂಡ ಅದರಿಂದ ಹುಷಾರಾಗಿ ಹೊರಗಡೆ ಬರ್ತೀರಾ ಅಂತಲೂ ಕೂಡ ಇಲ್ಲಿ ಇದೆ. ಲಾರ್ಡ್ ಕಪಿಲ ಅವರ ಆಶೀರ್ವಾದ ಇರೋದ್ರಿಂದ ತುಂಬ ಇನ್ನೋಸೆನ್ಸ್ ಇರ್ತೀರಾ ಮತ್ತು ತುಂಬ ಸ್ಪಿರಿಚುವಲಿ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ. ಒಂದು ದೇವ್ರ ಬಗ್ಗೆ ಹೆಚ್ಚಾಗಿ ತಿಳ್ಕೊಳ್ಳುವಂಥದ್ದು, ದೇವ್ರ ಬಗ್ಗೆ ಜಾಸ್ತಿ ಮಾತಾಡುವಂಥದ್ದು ಕೂಡ ಇದೆ. ಶೇಷನಾಗರ ಆಶೀರ್ವಾದ ಇರೋದ್ರಿಂದ ತುಂಬ ಸಕ್ಸಸ್ ನಿಮ್ಮ ಜೀವನಕ್ಕೆ ಬರುತ್ತೆ. ಎಲ್ಲರೂ ಒಂದೇ ಥರ ನೋಡಿ. ತುಂಬ ಜನ ನಿಮ್ಮನ್ನು ಇಷ್ಟಪಡುವವರು ಇದ್ದಾರೆ, ದ್ವೇಷಿಸೋರು ಇದ್ದಾರೆ. ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಶೇಷನಾಗರ ಆಶೀರ್ವಾದ ಇರೋದ್ರಿಂದ ದಯವಿಟ್ಟು ಯಾರನ್ನ ಎಲ್ಲಿ ಇಡಬೇಕೋ ಅಲ್ಲೇ ಇಡಿ. ಹಾಗಾಗಿ ಒಂದಿಷ್ಟು ಸೀಕ್ರೆಟ್ಗಳು ನಿಮ್ಮ ಜೀವನದಲ್ಲಿ ಇದೆ. ಆ ಸೀಕ್ರೆಟ್ಸ್ನ ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗಬಹುದು ಅಂತಲೂ ಕೂಡ ಇದೆ. ಮತ್ತು ನೀವು ಸುಬ್ರಹ್ಮಣ್ಯ ಟೆಂಪಲ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ದಯವಿಟ್ಟು ಹೋಗಿ ಬನ್ನಿ. ಮುಕ್ತಿನಾಗಗೆ ಹೋಗಬೇಕು, ಇಲ್ಲ ಸುಬ್ರಹ್ಮಣ್ಯ ಸ್ವಾಮಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ದಯವಿಟ್ಟು ಹೋಗಿ ಬನ್ನಿ ಅಂತಲೂ ಕೂಡ ಇಲ್ಲಿ ಸಿಗ್ತಾ ಇರುವಂಥದ್ದು. ದೇವ್ರ ಕಡೆ ಹೆಚ್ಚಿನ ಒಲವನ್ನು ತೋರಿಸಿ, ದೇವ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಒಂದಿಷ್ಟು ಬ್ಲೆಸ್ಸಿಂಗ್ಸ್ ನಿಮಗೋಸ್ಕರ ಕಾಯ್ತಾ ಇದೆ. ಒಂದಿಷ್ಟು ಬ್ಲೆಸ್ಸಿಂಗ್ಗಳು ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ವ್ಯಾಪಾರದಲ್ಲಿ ಆಗಿರ್ಬೋದು, ಕೆಲಸದಲ್ಲಿ, ಆರೋಗ್ಯದಲ್ಲಿ, ದೇವರ ವಿಚಾರದಲ್ಲಿ ಎಲ್ಲದರಲ್ಲೂ ಕೂಡ ತುಂಬ ಸಕ್ಸಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಫೆಬ್ರವರಿ ಮಂತಲ್ಲಿ ತುಲಾರಾಶಿ ಅವರಿಗೆ ಏನಿದೆ, ಹೇಗಿದೆ ಅಂತ ನೋಡೋಣ. ಹೇಗಿದೆ ಫೆಬ್ರವರಿ ಮಂತು ತುಲಾರಾಶಿ ಅವರಿಗೆ ಹೇಗಿದೆ ಅಂತ ನೋಡೋಣ. Thank you. February ಮಂತಲ್ಲಿ ಒಂದು ಟ್ರಾವೆಲಿಂಗ್ ಇದೆ, ಒಂದು ಅಪಾಯಿಂಟ್ಮೆಂಟ್ ಇದೆ. ಅಂದರೆ ನೀವು ಏನೋ ಕೆಲಸ ಮಾಡ್ತಾ ಇದ್ರೆ ತುಂಬ ಕಷ್ಟ ಇದೆ, ಅದು ಆಗೋದಿಲ್ಲ ಅನ್ನೋ ಒಂದು ಯೋಚನೆಯಲ್ಲಿ ಇರ್ಬೋದು. ಬಟ್ ಆ ವಿಚಾರವಾಗಿ ತುಂಬ ಎತ್ತರವಾಗಿ ಬೆಳೀತೀರ. ಎಷ್ಟು ಕಷ್ಟಪಡ್ತೀರಾ ಅಷ್ಟು ಒಂದು ಮೇಲ್ಮಟ್ಟಕ್ಕೆ ಹೋಗ್ತೀರಾ. ಕಾನ್ಫಿಡೆಂಟ್ನ ಕಳ್ಕೊಳ್ಬೇಡಿ. ನಿಮಗಿರುವಂಥ ಸಮಸ್ಯೆಗಳೆಲ್ಲವೂ ಕೂಡ ಸದ್ಯಕ್ಕೆ ದೂರ ಆಗೋದಲ್ದಿದೆ ನೀವು ಹೋಗ್ತಾ ಇರುವಂಥ ದಾರಿನೂ ಕೂಡ ಸರಿಯಾಗಿರುವಂಥ ದಾರಿಲೇ ಹೋಗ್ತಾ ಇದ್ದೀರಾ. ತುಂಬ ಎತ್ತರವಾಗಿ ಬೆಳೀತೀರಾ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಯಾರಿಗೋ ದುಡ್ಡನ್ನು ಹೇಳಿರ್ಬೋದು, ದುಡ್ಡು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರ ಕಡೆಯಿಂದನೂ ದುಡ್ಡು ಬಗ್ಗೆ ಮಾತುಕತೆಗಳು ನಡೀತಾ ಇರ್ಬೋದು, ದುಡ್ಡಿಗೆ ಹೇಳಿರ್ಬೋದು, ಮನಿ ವಿಚಾರವಾಗಿ ಏನೋ ಪ್ರಾಬ್ಲಮ್ಸ್ಗಳಾಗಿರ್ಬೋದು, ಅವರು ಕೊಡ್ತಾರಾ ಅಂತಲೂ ಇರ್ಬೋದು. ಬಟ್ ಕೊಡೋದು ಡೌಟ್ ಇದೆ. ಬಟ್ ಆಕ್ಸಿಡೆಂಟ್ ಕಡೆ ಗಮನ, ಸಡನ್ನಾಗಿ ನಿಮ್ಮ ಜೀವನದಲ್ಲಿ ಏನೋ ಚೇಂಜಸ್ ಆಗುತ್ತೆ, ಏನೋ ಬದಲಾವಣೆಗಳಾಗುತ್ತೆ, ಹುಷಾರಾಗಿ ಇರಿ ಅಂತಲೂ ಕೂಡ ಇಲ್ಲಿ ಇದೆ. ಹುಷಾರಾಗಿ ಇರಬೇಕಾಗಿರುವಂಥದ್ದು. ಮತ್ತು ತುಂಬ ಸ್ಟ್ರೆಸ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ.
ನಿಮ್ಮ ಜೀವನಕ್ಕೆ ಒಂದು ಸಡನ್ ಚೇಂಜಸ್ ಕೂಡ ಆಗುವಂಥದ್ದು ಇದೆ. ಸಡನ್ ಚೇಂಜಸ್ ಆಗ್ತಾ ಇದೆ ನಿಮ್ಮ ಜೀವನದಲ್ಲಿ. ಒಂದು ಸ್ಟ್ರೆಸ್ ಆಗಿರ್ಬೋದು, ಮತ್ತು ಟೂ ಮಚ್ ಏನೋ ಒಂದು ತುಂಬ ಸ್ಟ್ರೆಸ್ಸಲ್ಲಿ ಇರ್ತೀರ ಈ ಮಂತಲ್ಲಿ. ಒಂದು ಸ್ವಲ್ಪ ಚಾಲೆಂಜಸ್ ಇರ್ಬೋದು, ಮತ್ತು ತುಂಬ ಸ್ಪೀಡಾಗಿ ಇರ್ತೀರ. ಆ್ಯಕ್ಷನನ್ನು ತಗೊಳ್ಳೋದಾಗಿರ್ಬೋದು, ಬೇಗ ಬೇಗ ಆ್ಯಕ್ಷನ್ ತಗೊಳ್ಳುವಂಥ ಚಾನ್ಸಸ್ಗಳಿದೆ. ಏನೇ ಒಂದು ವಿಷಯಗಳಾಗಿರ್ಬೋದು, ಬೇಗ ಬೇಗ ತಗೊಳ್ತೀರಾ. ಒಂದು ಗುಡ್ ನ್ಯೂಸ್ ಕೂಡ ನೀವು ಕೇಳ್ತೀರಾ ಅಂತಲೂ ಕೂಡ ಬಂದಿರುವಂಥದ್ದು. ಏನೋ ಗುಡ್ ನ್ಯೂಸ್ ಕೇಳ್ತೀರಾ. ಮತ್ತು ಫೀಲ್ ಸ್ಯಾಡ್ ಅಂದರೆ ನಿಮಗೆ ಒಂದು ಅವಕಾಶಗಳು ಬಂದಿದೆ, ಅದನ್ನು ಬೇಡ ಅಂತ ಬಿಡಬೇಡಿ. ದಯವಿಟ್ಟು ಅವಕಾಶ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಜಾಬ್ ಆಗಿರ್ಬೋದು, ಏನೋ ಒಂದು ವಿಚಾರವಾಗಿ ನಿಮಗೆ ಒಂದು ಆಫರ್ ಬರುತ್ತೆ. ಅದು ಯೂನಿವರ್ಸ್ ಕಡೆಯಿಂದ ಕೊಟ್ಟಿರುವಂಥದ್ದು. ಹಾಗಾಗಿ ಅದನ್ನು ತಗೊಳ್ಳಿ, ಅದನ್ನು ಹಾಗೆ ಬಿಡೋದಕ್ಕೆ ಹೋಗಬೇಡಿ ಅಂತಲೂ ಕೂಡ ಇಲ್ಲಿ ಇದೆ. ಒಂದು ಲಕ್ ಬರ್ತಾ ಇದೆ, ಒಂದು ಕರ್ಮ, ನಿಮ್ಮ ಕರ್ಮಗಳೇನಿದೆ ಕರ್ಮಗಳು ರಿಟರ್ನ್ಸ್ ಆಗೋದ್ರಲ್ಲಿ ಇದೆ, ನಿಮ್ಮ ಕರ್ಮಗಳು ಕಳೆಯೋದ್ರಲ್ಲಿ ಇದೆ. ಒಂದು ನಿಮ್ಮ ಜೀವನಕ್ಕೆ ಒಂದು ಬದಲಾವಣೆಗಳು ಆಗ್ತಾ ಇರುವಂಥದ್ದು. ಒಂದಿಷ್ಟು ಟೈಮ್ಗಳು ಬೇಕೋ, ಟೈಮ್ ಮುಗಿದ ನಂತರ ನಿಮ್ಮ ಕರ್ಮಗಳೆಲ್ಲವೂ ಕ್ಲಿಯರ್ ಆಗುತ್ತೆ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಮತ್ತು ಒಂದು ಹೊಸದಾಗಿ ಏನೋ ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಅದನ್ನು ಮಾಡಬೇಕು ಅಂತ ಅಂದ್ಕೊಂಡಿರೋರು ದಯವಿಟ್ಟು ಅದನ್ನು ಹುಷಾರಾಗಿ ಹ್ಯಾಂಡಲನ್ನು ಮಾಡಿ. ನಿಮ್ಮ ಇನ್ನೋಸೆನ್ಸ್ ನಿಮಗೆ ಒಂದು ಒಳ್ಳೆಯ ರೀತಿಯ ಪ್ರತಿಫಲನ ತಂದುಕೊಟ್ರು ಕೂಡ, ಬಟ್ ನೀವು ಹೋಗ್ತಾ ಇರುವಂಥ ದಾರಿ ಸರಿಯಾಗಿದೆಯಾ, ಪಾಸಿಟಿವ್ ಆಗಿದೆಯಾ, ನೆಗೆಟಿವ್ ಆಗಿದೆಯಾ, ಎರಡನ್ನೂ ಕೂಡ ಪರಿಶೀಲನೆ ಮಾಡ್ಕೊಳ್ಳಿ ಅಂತಲೂ ಕೂಡ ಇಲ್ಲಿ ಇದೆ. ದುಡ್ಡು ಬರುವಂಥ ಸಾಧ್ಯತೆಗಳು ಕೂಡ, ಯಾರಿಗೋ ದುಡ್ಡು ಕೊಟ್ಟಿದ್ರಿ, ಅವರು ದುಡ್ಡು ಕೊಡುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ಏನೋ ಸೀಕ್ರೆಟ್ ಇರ್ಬೋದು, let go ಮಾಡಬೇಕಾಗಿರೋದನ್ನ let go ಮಾಡಿ. ಹ್ಯಾಪಿ ನಿಮ್ಮ ಸೈಡೇ ಇದೆ. ನೀವು ಹೇಗಿರ್ತೀರ ಹಾಗೆ ನಿಮ್ದು ಹ್ಯಾಪಿ ಇರುತ್ತೆ. ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಳ್ತೀರಾ ಆ ರೀತಿ ನಿಮ್ಮ ಜೀವನ ಇರುತ್ತೆ. ಎಲ್ಲೋ ಟ್ರಾವೆಲಿಂಗ್ ಇದೆ, ಎಲ್ಲೋ ಹೋಗುವಂಥ ಚಾನ್ಸಸ್ ಇದೆ. ಯಾರೋ ದುಡ್ಡನ್ನು ಕೊಡ್ಬೋದು, ಇಲ್ಲ ಲೋನ್ ಅಪ್ಲಿಕೇಶನ್ ಮಾಡಿರ್ಬೋದು, ಲೋನ್ ಕೂಡ ಆಗುವಂಥದ್ದು ಇದೆ. ಒಂದು ಇದೇ ಕೆಲಸನ ನಾನು ಮಾಡಬೇಕು ಅನ್ನೋದು ನಿಮ್ಮ ತಲೆಯಲ್ಲಿ ಓಡ್ತಾ ಇರ್ಬೋದು. ಇದೇ ಕೆಲಸನ ಮಾಡಬೇಕು ಅಂತ ಆ ಕೆಲಸನೂ ಕೂಡ ಮಾಡುವಂಥದ್ದು ತುಂಬ ಚಾಲೆಂಜಾಗಿ ಇರುತ್ತೆ. ಬಟ್ ಅದನ್ನು ಫೇಸ್ ಮಾಡುವಂಥದ್ದು ತುಂಬ ತಾಳ್ಮೆಯಿಂದ ಮಾಡಬೇಕು. ದಯವಿಟ್ಟು ಅವಸರ ಪಡಬೇಡಿ. ಒಂದು ದೇವರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಮತ್ತು ನೀವು ಯಾವುದೋ ಒಂದು ಹೆಣ್ಣು ದೇವರಿಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಹೆಣ್ಣು ತಾಯಿ ಅಂದರೆ ಹೆಣ್ಣು ದೇವರಿಗೆ ಹೋಗುವಂಥದ್ದು, ಮತ್ತು ಒಂದು ಸ್ಟ್ರಾಂಗ್ ಆಗಿರುವಂಥವ್ರು. ಬಟ್ ತಾಳ್ಮೆಯಿಂದ ಇರಿ. ಒಂದು ಸ್ವಲ್ಪ ತಾಳ್ಮೆಯಿಂದ ಇದ್ದಲ್ಲಿ ಒಂದಿಷ್ಟು ಸಮಸ್ಯೆಗಳು ಕಂಟ್ರೋಲ್ ಆಗುತ್ತೆ. ನೀವು ಎಷ್ಟು ತಾಳ್ಮೆಯಿಂದ ಇರ್ತೀರ ಅಷ್ಟು ಸಮಸ್ಯೆಗಳು ಕಂಟ್ರೋಲ್ ಆಗುತ್ತೆ. ನಿಮಗೆ ಆ ಪವರ್ ಇದೆ, ಕಂಟ್ರೋಲ್ ಮಾಡ್ಕೊಳ್ಳುವಂಥ ಪವರ್ ಇದೆ. ಆ ರೀತಿ ಕಂಟ್ರೋಲ್ ಆಗಿ ಇರಿ ಅಂತಲೂ ಕೂಡ ಇಲ್ಲಿದೆ. ಯಾವುದೋ ದೇವಿಯ ಹರಕೆನ ಮರ್ತಿರ್ಬೋದು ನೀವು, ಹರಕೆನ ತಲುಪಿಸ್ಬಿಡಿ. ಅದರಿಂದನೂ ಕೂಡ ಒಂದಿಷ್ಟು ಸಮಸ್ಯೆಗಳು ಆಗ್ತಾ ಇರ್ಬೋದು ಅಂತಲೂ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ದುಡ್ಡಿನ ವಿಚಾರವಾಗಿ ಒಂದಿಷ್ಟು ಯಾರಿಗೋ ಏನೋ ಕೊಡಬೇಕಾಗಿದೆ, ದೇವರಿಗೆ ಹರಕೆನ ಕೊಡಬೇಕಾಗಿದೆ, ದಯವಿಟ್ಟು ಹೋಗಿ ಬನ್ನಿ. ಅದು ಕೊಟ್ಟ ನಂತರ ನಿಮ್ಮ ಜೀವನದಲ್ಲಿ ಒಂದಿಷ್ಟು ಸಮಸ್ಯೆಗಳು ಬಗೆಹರಿಬೋದು ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು.
ಏಂಜಲ್ ಕಡೆಯಿಂದ ನಿಮಗೆ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. ಫೆಬ್ರವರಿ ತಿಂಗಳಲ್ಲಿ ಏಂಜಲ್ ಕಡೆಯಿಂದ ಏಂಜಲ್ ಗೈಡೆನ್ಸ್ ಏನಿದೆ ಅಂತ ನೋಡೋಣ. ನೀವು ಹೋಗ್ತಾ ಇರುವಂಥ ಡಿಸಿಷನ್ನ ತಗೊಳ್ಬೇಕಾಗಿರುವಂಥದ್ದು ಒಂದು ಒಳ್ಳೆ ನಿರ್ಧಾರಗಳನ್ನು ತಗೊಳ್ಳಿ, ಸ್ಟ್ರಾಂಗ್ ಆಗಿರುವಂಥ ನಿರ್ಧಾರನ ತಗೊಳ್ಳಿ. ಏಂಜಲ್ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರುತ್ತೆ, ಬಟ್ ಹುಷಾರಾಗಿ ಇರಿ. ನೀವು ತಗೊಳ್ಳೋಬೇಕಾದ್ರೆ ಹುಷಾರಾಗಿ ಹ್ಯಾಂಡಲನ್ನು ಮಾಡಿ ಅಂತ ಬಂದಿರುವಂಥದ್ದು. ಒಂದು ಪೀಸ್ಫುಲ್ ರೀಸೊಲ್ಯೂಷನ್ ನಿಮಗೆ ಸಿಗ್ಬೋದು. ನೀವು ತಗೊಳ್ಳುವಂಥ ನಿರ್ಧಾರಗಳಾಗಿರ್ಬೋದು, ಮಾಡ್ತಾ ಇರುವಂಥ ಕೆಲಸಗಳು ಚೆನ್ನಾಗಿದೆ, ಬಟ್ ಇನ್ನೂ ಸಮಥಿಂಗ್ ಬೇರೆ ಚೆನ್ನಾಗಿರುವಂಥದ್ದು ಇದೆ, ಬೆಟರ್ ಇರುವಂಥದ್ದು. ಬಟ್ ಬಿ ಅಸರ್ಟಿವ್ ಆಗಿ ಇರಿ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಅಮಾವಾಸ್ಯೆ ಹುಣ್ಣಿಮೆ ಕಳೆದ ನಂತರ ನಿಮ್ಮ ಜೀವನಕ್ಕೆ ಯಾವ ರೀತಿಯ ಒಂದು ಗೈಡೆನ್ಸ್ ಸಿಗುತ್ತೆ ಅಂತ ನೋಡೋಣ. Thank you. ಏನನ್ನ ರಿಲೀಸ್ ಮಾಡಬೇಕು ಅದನ್ನು ರಿಲೀಸ್ ಮಾಡಿ, ಅದನ್ನು ಹಂಗೆ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. Nothing will come of this situation ಅಂತ ಇದೆ. ಅಡ್ಜಸ್ಟ್ಮೆಂಟ್ ಆರ್ ರಿಕ್ವೈರ್ಡ್ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಫಸ್ಟ್ ಕಮ್ಯುನಿಕೇಷನ್, ಫಸ್ಟ್ ಕಮ್ಯುನಿಕೇಟ್ ಮಾಡಬೇಕಾಗಿದೆ. ನೀವು ಏನನ್ನ ರಿಲೀಸ್ ಮಾಡಬೇಕು ಅದನ್ನು ರಿಲೀಸ್ ಮಾಡ್ಕೊಳ್ಳಿ. ನಥಿಂಗ್ will come. ಸಿಚುವೇಶನ್ಗಳು ಏನೇ ಇದ್ರೂ ಕೂಡ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಒಂದು ಅಡ್ಜಸ್ಟ್ಮೆಂಟ್ ಬೇಕಾಗಿದೆ, ಎಲ್ಲರ ಜೊತೆ ಅಡ್ಜಸ್ಟ್ಮೆಂಟ್ ಬೇಕಾಗುವಂಥದ್ದು ಇದೆ. ಅದನ್ನು ಫಸ್ಟು ಅಂದರೆ ಎಲ್ಲರ ಜೊತೆ ಹೊಂದಾಣಿಕೆ ಹೇಗೆ ಮಾಡ್ಕೊಳ್ಳೋದ್ರ ಕಡೆ ಗಮನನ ಕೊಡಿ. ಕಮ್ಯುನಿಕೇಷನ್ ಕೀ ಅಂತ ಅಂದರೆ ದಯವಿಟ್ಟು ನೀವು ಏನಂತ ಅಂದರೆ ಫಸ್ಟು ಕಮ್ಯುನಿಕೇಟ್ ಮಾಡೋದನ್ನು ಕಲೀರಿ. ನಿಮ್ಮ ಹತ್ರ ಎಲ್ಲ ಇದೆ, ಬಟ್ ಮನಸ್ಸಿನ ಒಳಗಡೆ ಒಂದು ಮೇಲೆ ಒಂದು ಆ ಥರ ಬೇಡ. ಅಂದರೆ ನೋವನ್ನು ಮನಸ್ಸಲ್ಲಿ ಇಟ್ಕೊಳ್ಳುವಂಥದ್ದು, ಬರೀ ನಗು ಮುಖನ ಹೊರಗಡೆ ಇಟ್ಕೊಳ್ಳುವಂಥದ್ದು ಇರ್ಬೋದು. ಬಟ್ ಫುಲ್ಲಾಗಿ ಕಮ್ಯುನಿಕೇಷನ್ ಮಾಡ್ಕೊಳ್ಳಿ, ಮನ್ಸಿಗೆ ಮಾತ್ರ ನೋವು ಕೊಡಬೇಡಿ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. 5 ಕಾರ್ಡ್ಸ್ನ ಇಡ್ತಾ ಇದ್ದೀನಿ. 5 ಕಾರ್ಡಲ್ಲಿ 5 ಕ್ವೆಶನ್ಸ್ನ ನೀವು ಇಡ್ಬೋದು, ಇಲ್ಲ 2 ಕ್ವೆಶನ್ಸ್ನ ಇಡ್ಬೋದು. ಇದರಲ್ಲಿ ನಿಮ್ಗೆ ಯಾವುದು ರೆಸನೇಟ್ ಆಗುತ್ತೆ ಅಂದರೆ ಈ ಕಾರ್ಡಲ್ಲಿ 5 ಕಾರ್ಡಲ್ಲಿ ನಿಮ್ಗೆ ಯಾವುದು ರೆಸನೇಟ್ ಆಗುತ್ತೆ ತೊಗೊಳ್ಬೋದು, ಇಲ್ಲ ಒಂದೇ ಕ್ವೆಶನ್ಸ್ನ ಇಟ್ಕೊಳ್ಬೋದು, 5 ಕ್ವೆಶನ್ಸ್ನ ಇಟ್ಕೊಳ್ಬೋದು. ಪ್ರೇಯರ್ ಮಾಡ್ಕೊಳ್ಳಿ ದಯವಿಟ್ಟು. ಪ್ರೇಯರ್ ಮಾಡಿಕೊಂಡ ನಂತರ ಪ್ರೇಯರ್ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. 1 2 3 4 ಕಾರ್ಡ್ ಇದೆ. ಪ್ರೇಯರ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಂಬರ್ 1, ನಿಮ್ಮ ಕೆಲಸಗಳು ವಿತಿನ್ ಯಾವ ಕೆಲಸನ ಚೂಸ್ ಮಾಡ್ಕೊಂಡಿದ್ದೀರಿ ವಿತಿನ್ 10 ಮಂತ್ಸ್ ಒಳಗಡೆ ಆಗುತ್ತೆ. ನಂಬರ್ 2, 20 ಡೇಸ್ ಆಗುತ್ತೆ, ಅಪ್ ಟು ನೆಕ್ಸ್ಟ್ ಫೆಬ್ರವರಿಲಾಗುತ್ತೆ ಅಂತ ಬಂದಿರುವಂಥದ್ದು. Number 3, number 4, within 1 year ಒಳಗಡೆ ಆಗುತ್ತೆ. Push and hard line in work ಅಂದರೆ ತುಂಬ ಕಷ್ಟಪಟ್ಟು ಮುಂದೆ ಬರಬೇಕು ಅಂತಲೂ ಕೂಡ ಇಲ್ಲಿ ಇದೆ. ಒಂದು ಹಾರ್ಡ್ ಲೈನ್ಸ್ ಇದೆ ನೀವು ಮಾಡ್ತಾ ಇರುವಂಥ ವರ್ಕಲ್ಲಿ. ಹಾಗಾಗಿ ತುಂಬ ಒಂಚೂರು ಕಷ್ಟಪಡಬೇಕು, ಪ್ರಯತ್ನ ಪಟ್ಟಿದ್ದಲ್ಲಿ ಆಗುತ್ತೆ ಅಂತ ಬಂದಿರುವಂಥದ್ದು. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.